ಆ ಲೆವೆಲ್ ಈ ರಸ್ತೆಗಳನ್ನು ಹೊಂದವ. ಈ ಮಧ್ಯದಲ್ಲಿ ಪಕ್ಕದಲ್ಲಿ ಯಾವ ನಾವು ನಿಂದಿರ್ಬೇಕಂತಂದ್ರೆ ಸಿಕ್ಕಾಪಟ್ಟೆ ನಮ್ಮ ಎಲ್ಲಿಯಪ್ಪ ನಮ್ಮ ಮೇಲೆ ಬಿದ್ದು ಬಿಡ್ತದೇನೋ ಅಷ್ಟೊಂದು ಭಯ ಪಡಲಾಗುತ್ತದ. ಆ ರೀತಿ ನೀವು ನೋಡ್ಬೋದು, ಆ ಟ್ರ್ಯಾಕ್ಟರ್ ಕೂಡ ಕೇವಲ ಯಾವ ತರ ಹೋಗ್ತಾ ಇದೆ ಅಂತೇಳಿ ಇಲ್ಲಿ ನೋಡಿ ಈಗ ನೋಡ್ಬೋದು. ಈ ರಸ್ತೆಗಳನ್ನು ಯಾವ ತರ ಇದೆ ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಆ ಗಾಡಿಗಳು ಯಾವ ತರ ತಿರುಗ್ತಾ ಇದಾವ, ಹಾಗೆ ಯಾವ ತರ ಇಲ್ಲಿ ಅಲ್ಲಿ ಹಿಂದ್ಗಡೆ ನೋಡಿ ಎಲ್ಲ ಕಬ್ಬುಗಳನ್ನು ಈ ರಸ್ತೆ ಇರೋದ್ರಿಂದ ತಗ್ಗು ದಿಬ್ಬಿ ರಸ್ತೆ ಇರೋದ್ರ ಸಲುವಾಗಿ ಆ ಕಬ್ಬುಗಳೆಲ್ಲ ಕೆಳಗಡೆ ಬಿದ್ದು ಹೋಗ್ತಾ ಇದಾವೆ. ಹಾಗೆ ನೋಡ್ಬೋದು ಇಲ್ಲಿ ಯಾವ ತರ ಎಷ್ಟೊಂದು ದೊಡ್ಡ ದೊಡ್ಡ ಇದು ಇದಾವ ನೋಡಿ, ಕುಣಿಗಳಿದಾವ ನೋಡಿ ನೋಡ್ರಿ. ಈ ತರ ನೋಡ್ಬೋದು ಇಲ್ಲಿ ಇಲ್ಲಿ ಯಾವ ತರ ಕುಣಿಗಳಿದಾವ. ಇಲ್ಲಿ ಒಂದು ವೆಹಿಕಲ್ ಸಮೇತನು ಹೋಗ್ಲಕ್ಕೂ ತುಂಬಾ ಕಷ್ಟ ಪಡ್ತಾ ಇದಾವೆ ಅಂತ ಹೇಳ್ಬೋದು. ಇಲ್ಲೆಲ್ಲ ನೋಡ್ಬೋದು ಯಾವ ತರ ಪಕ್ಕದಲ್ಲಿ ಯಾವ ತರ ಹೋಗ್ತಾ ಇದೆ. ಇಲ್ಲಿ ನೋಡಿ ಯಾವ ತರ ತೆಗ್ಗಿದೆ. ಈ ತರ ಈಚೆ ಕಡೆ ಸಂಪೂರ್ಣ ಈ ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೋಡ್ಬೋದು ಸಂಪೂರ್ಣ ರಸ್ತೆಗಳೆಲ್ಲ ಹಾಳಾಗಿ ಹೋಗ್ಬಿಟ್ಟವು. ಎಷ್ಟೊಂದು ಯಾವ ತರ ಅಂತಂದ್ರ ಇದು ಅಂತೂ ಈ ಬೇಸಿಗೆ ಸಮಯದಲ್ಲೇ ಇಲ್ಲಿ ತಿರುಗಾಡಬಹುದು. ಇಲ್ಲಿ ನೋಡಿ, ಇಲ್ಲಿ ಎಲ್ಲಿ ಎಷ್ಟೊಂದು ಇದೆ. ಇಲ್ಲಿ ಕೇವಲ ಇಲ್ಲಿ ಏನಿಲ್ಲ ಅಂದ್ರೆ ಒಂದು 4 ಫೀಟ್ ತನಕ ತೆಗ್ಗಿರ್ಬೋದು ಅನಿಸ್ತಾ ಇದೆ ಇದು. ಇದು ನೋಡ್ಬೋದು, ಈ 4 ಫೀಟ್ ರಸ್ತೆ ತೆಗ್ಗಲ್ಲಿ ಇಟ್ಕೊಂಡು ಇಲ್ಲಿ ಯಾವ ತರ ತಿರುಗಾಡಕ್ ಸಾಧ್ಯ ಅದ ಇಲ್ಲಿ? ಯಾವ ವಾಹನಗಳನ್ನು ತಿರುಗಾಡೋದು ತುಂಬಾ ಕಷ್ಟ. ಅದನ್ನು ಕೇವಲ ಆ ಭಾಗ್ಯಗಳ ಕೊಡೋದ್ರಲ್ಲಿ ರಸ್ತೆ ಭಾಗ್ಯನೇ ರಾಜ್ಯ ಸರ್ಕಾರ ಮರ್ತಂತ ಇದೆ ಅನಿಸ್ತದೆ. ನೋಡ್ಬೋದು, ಅಲ್ಲಿ ಮುಂದೆ ನೋಡ್ಬೋದು ವೀಕ್ಷಕರೇ. ಇಲ್ಲಿ ಹಾಗೆ ಈ ರಸ್ತೆಗಳನ್ನು ಯಾವ ತರ ಇದೆ. ಇಲ್ಲಿ ನೋಡಿ, ಇಲ್ಲೆಲ್ಲ ಇಲ್ಲಿ ಗಾಡಿಗಳನ್ನ ಹೋಗ್ಬೇಕಾದ್ರೆ ಎಷ್ಟೋ ಹಲವಾರು ಈ ರಸ್ತೆಯಲ್ಲಿ ತೆಗ್ಗಿನಲ್ಲಿ ಬಿದ್ದು ಎಷ್ಟೋ ಹಲವಾರು ಆಕ್ಸಿಡೆಂಟ್ಗಳಾಗಿದ್ದಾವೆ ನೋಡಿ. ಇಲ್ಲೆಲ್ಲ ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಯಾವ ತರ ತೆಗ್ಗಿದೆ ನೋಡಿ. ಇಲ್ಲಿ ಈ ತೆಗ್ಗಿನಲ್ಲಿ ನೋಡ್ಬೋದು. ಇಲ್ಲಿ ಎಷ್ಟೊಂದು ಸುಮಾರಾಗಿ ಒಂದು 3-4 ಫೀಟ್ ತನಕ ತೆಗ್ಗಿರ್ಬೋದು ಇದು. ಕೇವಲ ಭಾಗ್ಯ ಕೊಡುವುದರಲ್ಲಿ ಸಿದ್ದರಾಮಯ್ಯ ಸರ್ಕಾರ ಮರ್ತು ಹೋಗಿದೆ ಅಂತ ಕಾಣಿಸ್ತದ. ನೋಡಿ ಯಾವ ತರ ಇಲ್ಲಿ ಸಣ್ಣ ಸಣ್ಣ ಕಾರುಗಳನ್ನು ಹೋಗೋದಕ್ಕೆಲ್ಲ ಕೇವಲ ನೆಲದ ಮೇಲೆ ತಟ್ಟಿಸಿಕೊಂಡು ಹೋಗ್ತಾ ಇದ್ದಾವೆ ಎಲ್ಲ ನೋಡ್ಬೋದು. ಎಲ್ಲ ಆ ಕಾರುಗಳು, ಚಿಕ್ಕ ಚಿಕ್ಕ ಪುಟ್ಟ ಕಾರುಗಳನ್ನು ಈ ರಸ್ತೆಯಲ್ಲಿ ಹಾಯ್ದು ಹೋಗುವುದೇ ತುಂಬಾ ಕಠಿಣ ಪರಿಸ್ಥಿತಿಯನ್ನು ಹೊಂದಿದ ಆಗಿದೆ. ಹಾಗೆ ನೋಡಿ ಎಷ್ಟು ಯಾವ ತರ ಇಲ್ಲಿ ರಸ್ತೆಗಳನ್ನು ಯಾವ ತರ ಇದೆ.
ಇದು ಬೇಸಿಗೆ ಸಮಯದಲ್ಲಿ ಎಷ್ಟೊಂದು ತೊಂದರೆ ಅನುಭವಿಸ್ತಾ ಇದ್ರ, ಇನ್ನು ಮಳೆಗಾಲದಲ್ಲಿ ಯಾವ ಥರ ಇರ್ಬೋದು ನೋಡಿ. ಹಾಗೆ ಇಲ್ಲಿ ವೆಹಿಕಲ್ಸ್ ಎಲ್ಲ ಬರ್ತಾ ಇದಾವೆ, ಯಾವ ಯಾವ ಥರ ಬರ್ತಾ ಇದಾವೆ ನೋಡಿ. ಯಾವ ಪಕ್ಕದಲ್ಲಿ ಪಕ್ಕ ಮಧ್ಯದಲ್ಲಿ ಬಿಟ್ಟು ಪಕ್ಕ ಪಕ್ಕದಲ್ಲಿ ರಸ್ತೆಗಳಲ್ಲಿ ಬರ್ತಾ ಇದಾವೆ. ವಾಹನಗಳು ಯಾವ ಥರ ಬರ್ತಾ ಇದಾವೆ ಇಲ್ಲಿ. ಆಮೇಲೆ ಎಷ್ಟೊಂದು ಹೋಗ್ಬೋದು. ಏನಾದ್ರೂ ಈ ರಸ್ತೆಯಲ್ಲಿ ಒಬ್ಬ ಗರ್ಭಿಣಿ ಮಹಿಳೆಯವರು ಹೋಗ್ತಾ ಇದ್ರೆ ಅವರು ಹಾಸ್ಪಿಟ್ಲಿಗೆ ಹೋಗೋದಿಲ್ಲ, ಇಲ್ಲೇ ಮಧ್ಯದಲ್ಲಿ ಎಲ್ಲೋ ಡೆಲಿವರಿ ಆಗ್ಬೋದು. ಆ ಸಿಚುವೇಶನ್ ಇಲ್ಲಿ ರಸ್ತೆಗಳು ಇದಾವೆ ನೋಡ್ಬೋದು. ಇಲ್ಲಿ ಅಂತೂ ಸಂಪೂರ್ಣವಾಗಿ ಹಾಳಾಗಿದೆ. ಇಲ್ಲಿ 4-5 ಫೀಟ್ ತನಕನೂ ರಸ್ತೆ ಕಾಣ್ಬೋದು. ಇಲ್ಲಿ ನೋಡಿ, ಇಲ್ಲಿ ಯಾವ ಥರ ಇದೆ, ಎಲ್ಲ ಯಾವ್ಯಾವ ಥರ ಎಷ್ಟೊಂದು ರಸ್ತೆ ನೋಡಿ. ಹಾಗೆ ಅಲ್ಲೆಲ್ಲ ಗಾಡಿ ವಾಹನಗಳು ಯಾವ ಥರ ಬರ್ತಾ ಇದೆ ನೋಡಿ. ಇಲ್ಲಿ ಬರ್ತಕ್ಕಂಥ ಎಷ್ಟೊಂದು ಸಣ್ಣ ವೆಹಿಕಲ್ಗಳಿಂದ ಮತ್ತೆ ವಾಹನಗಳು ಬರ್ತಾ ನೋಡಿ.
ಹ್ಞೂ, ರಸ್ತೆ ಬಗ್ಗೆ ಮಾತಾಡಿ ಸರ್.
ಎದ್ರದ್ರಿ ಹಾಂ, ರಸ್ತೆ ಬಗ್ಗೆ ಏನು ಮಾತಾಡೋದ್ರಿ, ಎಲ್ಲ ಹೊಲ್ಸದ.
ರಸ್ತೆ ಬಗ್ಗೆ ಏನು ಮಾತಾಡ್ತೆ?
ಎಲ್ಲಿ ಬೇಕಾದ ಗಾಡಿಗಳು ಬೀಳ್ತಾವ ಹೇಳ್ತಾವ, ಹಂಗೆ ಒದ್ದಾಡ್ಕೊತ ಹೋಗ್ಬೇಕದ.
ಹಾಂ ತಡಿ, ಅಲ್ಲೆಲ್ಲ ರೆಕಾರ್ಡ್ ಆಗಲ್ಲ ಇನ್ನು ಇಲ್ಲಿ ನಾವು ಇನ್ನು ಕೇಳ್ತೀನಿ. ಒಬ್ಬರ ಟ್ರ್ಯಾಕ್ಟರ್ ಡ್ರೈವರ್, ಕಬ್ಬಿನ ರೈತರ ಕಬ್ಬನ್ನು ಒಯ್ತಕ್ಕಂಥ ಡ್ರೈವರ್ ಹತ್ರ ನಾವು ಸ್ವಲ್ಪ ವಿಚಾರ ಮಾಡೋಣ, ಅವ್ರು ಏನು ಹೇಳ್ತಾರೆ ಕೇಳೋಣ. ಈ ರಸ್ತೆ ಯಾವ ಥರ ಅದಂತ ಹೇಳ್ತಾವೆ ಹೇಳ್ಬವ್ರು.
ಈ ರಸ್ತೆ ಏನು ಸರಿ ಇಲ್ಲ ಸರ್. ಏಕ್ ಟಾಕ್ ಬರ್ತೀವಿ, ಎಲ್ಲಿ ಬೇಕಾದ್ರೆ ಗಾಡಿ ಸಿಕ್ಕೊಂಬೀಳ್ತಾವ, ಪಲ್ಟಿ ಆತಾವ, ಊರಲ್ಲೆಲ್ಲ ಆಕ್ಸಿಡೆಂಟ್ ಆತಾವ.
ಹ್ಞೂ ಹ್ಞೂ ಹ್ಞೂ
ರಸ್ತೆ ಸರಿ ಇಲ್ಲ ಒಟ್ಟೆ. ಹೋಗ್ತಾ ಬರ್ತಾ ನಮ್ಗೆ ಭಾಳ ತೊಂದರೆ ಅದ. ಹೋಗ್ತಾ ರಸ್ತೆನೇ ಬರೋಬ್ಬರಿ ಇಲ್ಲ ಒಟ್ಟೆ.
ಈ ರಸ್ತೆಯಿಂದ ಹೋಗೋದ್ರಿಂದ ಭಯಂಕರ ತೊಂದರೆ ಅನುಭವಿಸ್ತಾ ಇದ್ದಾರೆ.
ಭಯಂಕರ ತೊಂದರೆ ಆಗ್ಲತ್ತದ ನಮ್ಮ ಗಾಡಿಗಳು.
ನಿಮ್ಗೆ ಎಷ್ಟು ಹಲವಾರು ಸಲ ಆಕ್ಸಿಡೆಂಟ್ನು ಆಗಿದಾವೆ.
ಎಷ್ಟೋ ಸರ್ತಿ ಆಗ್ಯಾವ ರೀ.
ಹಾಂ ಹಾಂ ಇದು ಎಷ್ಟು ಕಿಲೋಮೀಟರ್ ಇಂದ ಎಷ್ಟು ತೊಂದರೆ ಅನುಭವಿಸ್ತಾ ಇದೆ?
ಎಲ್ಲಿ ಸಂಗೋಗಿ ಹಿರೋಡೆ ಗುಡಿದಿಂದ ಅಲ್ಲಿ ಇಲ್ಲಿ ಬಳಗಾನೂರು ದಾಟ್ ತನಕ 3-4 ಕಿಲೋಮೀಟ್ರ್, 7-8 ಕಿಲೋಮೀಟ್ರ್ ಒಟ್ಟು ರಸ್ತೆ ಸರಿ ಇಲ್ಲ ಒಟ್ಟು.
ಹ್ಞೂ ಈ ಕಡೆಯಿಂದ ಬಳಗಾನೂರು 3 ಕಿಲೋಮೀಟ್ರ್. 3 ಕಿಲೋಮೀಟ್ರ್ ಆ ಕಡೆ ಈ ಕಡೆ 3 ಕಿಲೋಮೀಟ್ರ್, ಆ ಕಡೆ 7 ಕಿಲೋಮೀಟರ್. ಈ ರಾಜ್ಯ ಸರ್ಕಾರ ಬರೀ ಭಾಗ್ಯ ಬಿಟ್ಟಿ ಭಾಗ್ಯ ಕೊಡೋದಲ್ಲೇ ಬಿಜಿ ಆಗ್ಯದ. ಈ ರಸ್ತೆ ಭಾಗ್ಯಗಳನ್ನು ಕೊಡಲು ತಾವೇನು ಹೇಳ್ತೀರಿ?
ನಮಗೆ ರಸ್ತೆ ಮಾಡಿ ಕೊಡ್ಬೇಕಂತ ಹೇಳ್ತೀವಿ ನಾವು.
ಹ್ಮ್ ಹ್ಮ್ ಕೇವಲ ಸರ್ಕಾರ ಬರೀ ಆ ಫ್ರೀ ಇದ್ರ ಫ್ರೀ ಕೊಡ್ತಾ ಇದೆ, ಆದ್ರೆ ರಸ್ತೆನೇ ಕೊಟ್ಟಿಲ್ಲ ಅಂತ ನೀವು ಹೇಳ್ತೀರ.
ಸರಿ ಇಲ್ಲ. ಆ ಫ್ರೀ ಫ್ರೀ ನಮಗೆ ರಸ್ತೆ ಒಂದು ಆದ್ರೆ ಸಾಕು ನಮಗೆ, ಮತ್ತೇನಿಲ್ಲ.
ಪ್ರಿಯ ವೀಕ್ಷಕರೇ, ಇಲ್ಲಿ ಒಬ್ಬ ರೈತರ ಟ್ರ್ಯಾಕ್ಟರ್ ಕಬ್ಬಿನ ಟ್ರ್ಯಾಕ್ಟರ್ ಹೋಗತಕ್ಕಂಥ ಡ್ರೈವರ್ದಲ್ಲಿ ವಿಚಾರ ಮಾಡಿದಾಗ ಅವ್ರು ಏನು ಹೇಳಿದ್ರಂತಂದ್ರ, ಇಲ್ಲಿರ್ತಕ್ಕಂಥ ಹಲವಾರು ಈ ರಸ್ತೆಗಳು ಸಂಪೂರ್ಣ ಹಾಳಾಗಿಬಿಟ್ಟದ.
ಬಿಡ್ತೀವಿ ಎಲ್ಲ ಸಾರ್ವಜನಿಕರಿಗೆ ತೊಂದ್ರೆನೇ ಅದ ರೀ.
ಎಲ್ಲ ಸಿಕ್ಕಾಪಟ್ಟೆ ಸಾರ್ವಜನಿಕರು ತುಂಬ ಸಿಕ್ಕಾಪಟ್ಟೆ ತೊಂದರೆ ಅನುಭವಿಸ್ತಿದ್ರ.
ನೋಡ್ರಿ ಅಲ್ಲಿ ಅಂತ ರೋಡ್ ಬರ್ತಾವ, ಆ ನಮೂನಿ ಬರ್ತಾವ.
ಈ ಎಷ್ಟೆಷ್ಟು ಅಂದ್ರೆ ಒಂದು ರಸ್ತೆಗಳನ್ನೇ ಗುಂಡಿಗಳು ನೋಡಿದ್ರೆ ಇದು ರಸ್ತೆ ಅದು ಏನಾದ್ರೆ ಹಳ್ಳ ಗುಂಡಿ ಅದು ಅಂತ ಅನಿಸ್ಬೋದು, ಇದು ಆ ಥರ ಅದ. ಈ ಎಕ್ಸ್ಟೆಂಟ್ ಇಂದ ಅವ್ರು ಟ್ರ್ಯಾಕ್ಟರ್ ಡ್ರೈವರ್ ಆದವರೇ ತಮ್ಮ ಸ್ವತಃ ಬಾಯಿಯಿಂದ ಹೇಳಿದ್ರು ಏನಂದ್ರ, ಈ ರಸ್ತೆಗಳಿಂದ ಹಲವಾರು ಆಕ್ಸಿಡೆಂಟ್ ಆಗಿದ್ದಾವ, ಎಷ್ಟೋ ಪ್ರಾಣಗಳು ಕಳ್ಕೊಂಡಿದ್ದಾವ.
ಇಷ್ಟೊಂದು ತೊಂದರೆ ಅನುಭವಿಸ್ತದ. ಅದಕ್ಕೆ ಇಲ್ಲಿ ಇತ್ತ ಕಡೆ ಸ್ವಲ್ಪ ರಾಜ್ಯ ಸರ್ಕಾರ ಒಂಜರ ಗಮನ ವಹಿಸಿ ಈ ರಸ್ತೆಗಳನ್ನು ಕಡೆಗೆ ಈ ಸದ್ಯಕ್ಕೆ ಅರ್ಜೆಂಟಾಗಿ ಡಾಂಬರೀಕರಣ ಮಾಡದೆ ಆಗದಿದ್ರು ಕೂಡ ಕಡೆಗೆ ಅಟ್ಲೀಸ್ಟ್ ಒಂದು ಅಲ್ಲಿ ಎಲ್ಲೆಲ್ಲಿ ಕುಣಚಿಗಳು, ಎಲ್ಲೆಲ್ಲಿ ತೆಗ್ಗುಗಳು ಬಿದ್ದಾವ ಅಲ್ಲಿ ಇರ್ತಕ್ಕಂಥ ಕಡೆಗೆ ಈ ಕಡಿಯಲ್ಲಿ ಅಥವಾ ಗರ್ಸನ್ನು ಹಾಕಬೇಕು, ಹಾಕಿದ್ರೆ.
ಇದು ವರ್ಷ ನಾವು ಕೈಲೇ ರೊಕ್ಕ ಹಾಕಿ ಮಾಡ್ಕೋತೀವಿ ರೋಡ.
ಹಾಗೆ ಹಾಗೆ ರೈತರು ಇದು ಈ ಡ್ರೈವರ್ ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ಒಂದ್ ವರ್ಷ ನಾವೇ ಹಾಕಿ.
ನೀವು ಇದು ರಸ್ತೆ ಯಾವ ತರ ಮಾಡ್ಕೋತೀರಿ ವರ್ಷ ಇದು?
ಈ ರಸ್ತೆ ನಾವು ಒಟ್ಟು ಗಾಡಿ ಅವರೆಲ್ಲ ಕೂಡಿ 500-500 1000 ಪಟ್ಟಿ ಹಾಕಿ ನಮ್ಮ ಸ್ವಂತ JCB ತೊಗೊಂಡು ಬಂದು ನಾವು ರೋಡ್ ಮಾಡ್ಕೊಂತೇವೆ.
ಇದೇ ಸಾರ್ವಜನಿಕ ರಸ್ತೆ ಇದು ಇದು ಗೌರ್ಮೆಂಟ್ ರಸ್ತೆ ಇದು.
ಹಾ, ಇದು ಗೌರ್ಮೆಂಟ್ ರಸ್ತೆನೇ. ನಾವು ಎಲ್ಲಿ ಕುಣಿ ಇದ್ದಲ್ಲಿ ಮುಚ್ತೇವಿ. ನಾವು ಗಾಡಿಗಳಲ್ಲಿ ತೊಂದರೆ ಆತಲ್ಲ ನಾವು ಮುಚ್ಕೋತೇವಿ. ಎಲ್ಲ ಮಾಡಿ ನಾವು ಸ್ವಂತ ಮಾಡ್ಕೊಂಡೇವಿ ರೊಕ್ಕ ಹಾಕಿ ಪಟ್ಟಿ ಹಾಕಿ.
ಹೌದಾ? ಪ್ರಿಯ ವೀಕ್ಷಕರೇ, ಇದು ಡ್ರೈವರ್ ಅಲ್ಲಿ ಇನ್ನೊಂದು ವಿಷಯ ಏನು ಹೇಳೋದಂತಂದ್ರ, ಈ ಸಾರ್ವಜನಿಕ ರಸ್ತೆ ವಿಚಾರ ಮಾಡಿದಾಗ ಇಲ್ಲಿ ಈ ಸಾರ್ವಜನಿಕ ರಸ್ತಾನೇ ಗೌರ್ಮೆಂಟ್ ರಸ್ತಾ, ಈ ಮುಖ್ಯ ರಸ್ತಾನೇ ಕೂಡ ಅವರು ಈ ಟ್ರ್ಯಾಕ್ಟರ್ಗಳಿಂದ ಹೋಗ್ತಕ್ಕಂಥ ಇದು ಟ್ರ್ಯಾಕ್ಟರ್ ಮಾಲೀಕರು ಮತ್ತು ಡ್ರೈವರ್ ಕೂಡ್ಕೊಂಡು ಆ ರಸ್ತೆಗಳನ್ನೇ ಎಲ್ಲೆಲ್ಲಿ ಕುಣಿಚದಾವ ಎಲ್ಲೆಲ್ಲಿ ಅದಾವ ಅವ್ರ ಸ್ವಂತ ತಮ್ಮ ತಮ್ಮ ಇರ್ತಕ್ಕಂಥ ಸರಿ ಸಮಾನ ಒಂದು ಪಟ್ಟಿ ಮುಖಾಂತರ ಪಟ್ಟಿ ಹಾಕಿಕೊಂಡು
ವರ್ಷ ಗೌರ್ಮೆಂಟ್ ರಸ್ತೆ ನಾವು ಸ್ವಂತ ಮಾಡ್ಕೊಂತೀವಿ. ನಾವು ಮಾಡ್ಕೊಂತೀವಿ ಸ್ವಂತ. ಹೇಳ್ರಿ, ಇಲ್ಲೇ ತೋಟದವ್ರು ಅದಾರ ಕೇಳ್ರಿ. ಒಂದ್ ಸರ್ತಿ ನಾವೇ ಮಾಡ್ಕೊಂಡೆ ಇಲ್ಲೇ ತೋಟದವ್ರಿಗೆ.
ಪಟ್ಟಿ ಹಾಕಿಕೊಂಡು ಅಥವಾ ಎಲ್ಲಿ ತೆಗ್ಗು JCB ಅದನ್ನು ಹಾಕಿಕೊಂಡು ತಮ್ಮ ಸ್ವಂತ ಖರ್ಚಿನ ಮುಖಾಂತರ ಆ ರಸ್ತೆಗಳನ್ನು ಅಭಿವೃದ್ಧಿ ಮಾಡ್ಕೋತಾರತ್ತ.
ನಾವೇ ಈ ತೋಟದವ್ರಿಗೆ ಕೇಳ್ರಿ, ಒಂದ್ಸಲ ನಾವೇ ಮಾಡ್ಯಾವಲ್ರಿ. ಇಲ್ಲಿ ಡಂಪರ್ ತರ್ಬಿ ಗರ್ಸ್ ಹಾಕೊಂಡೇವಲ್ಲ, ಒಂದ್ ಐದಾರು ಟ್ರಿಪ್ ಯಾವ ಥರ ಇತ್ತು
ಹಾಗೆ ಈ ಇಷ್ಟೊಂದು ಇದೇ ಈ ತರ ಸಮಸ್ಯೆ ಇದ್ರ ಇದನ್ನ ರಸ್ತೆಗಳ ಬಗ್ಗೆ ಸರ್ಕಾರ ಇಲ್ಲಿ ಇರ್ತಕ್ಕಂಥ ಜನಪ್ರತಿನಿಧಿಗಳಾದ ಶಾಸಕರಾದ ಇಲ್ಲಿ ಅಶೋಕ್ ಮನಗೂಳಿರಾಗಲಿ ಅಥವಾ ಇಲ್ಲಿ ಇರ್ತಕ್ಕಂಥ ನಮ್ಮ ಯಾಕೆ ಲೋಕೋಪಯೋಗಿ ಸಚಿವರಾಗಲಿ ಇದರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕಂತ ತಮ್ಮಲ್ಲಿ ಕೇಳ್ಕೊತಾರೆ.
ಕೇಳ್ರಿ ಅವ್ರನ್ನ. ಹೆಂಗ್ ನಾವೇ ಮಾಡ್ಕೊಂಡೆ, ಎಷ್ಟು ಸಲ ನಾವೇ ಮಾಡೇವ್ರಿ ಸ್ವಂತ. ಹೋದ ವರ್ಷ ಮಾಡೇವಿ, ಈ ವರ್ಷ ಮುಚ್ಚೇವಿ.
ಹಾಗೆ ಇಲ್ಲಿ ನೋಡ್ಬೋದು, ಇಲ್ಲಿ ಮುಂದಿನ ರಸ್ತೆ ಯಾವ ತರ ಇದೆ, ಸಂಪೂರ್ಣ ಎಷ್ಟೊಂದು ಹಾಳಾಗಿದೆ. ಒಂದು ರಸ್ತೆಗಳನ್ನು ಬರೋದಕ್ಕ ಈ ರಸ್ತೆಯಲ್ಲಿ ವಾಹನಗಳು ಯಾವುದೇ ಒಂದು ಕಾರ್ ಅಂತೂ ಈ ರಸ್ತೆಯಲ್ಲಿ ಬರೋದೇ ಇಲ್ಲ, ಆ ಥರ ಸಿಚುವೇಶನ್ ಅದ. ಇಲ್ಲಿ ನೋಡ್ಬೋದು ಯಾವ ಥರ ಇದು ಐತಿ. ಈ ತೆಗ್ಗ ಡಿಬ್ಬಿಗಳು ನೋಡ್ಬೋದು. ಇಲ್ಲಿ ಈ ಬೇಸಿಗೆ ಸಮಯದಲ್ಲೂ ಮಳೆ ಇಲ್ಲದ ಸಮಯದಲ್ಲಿ ಈ ಸಿಚುವೇಶನ್ ಇದ್ರ, ಇನ್ನು ಈ ಮಳೆಗಾಲ ಮಳೆ ಬಂದ ಸಮಯದಲ್ಲಂತೂ ಈ ರಸ್ತೆ ಬಗ್ಗೆ ಹೇಳೋದೇ ದೊಡ್ಡ ಕಷ್ಟ. ಆ ಥರ ಸಿಚುವೇಶನ್ ಅದ. ಹಲವಾರು ಗಾಡಿಗಳು ಇಲ್ಲಿ ಈ ರಸ್ತೆಕನ ಈ ರಸ್ತೆನ ಬಿಟ್ಟು ತನ್ನ ಮಾರ್ಗದಿಂದ ಅಥವಾ 10-15 ಏನು ಅಂದ್ರೆ ಒಂದು 10-15 ಕಿಲೋಮೀಟರ್ ಈ ಬೇರೆ ರಸ್ತೆಗಳಿಂದ ಹಾಯ್ದು ಇಲ್ಲಿ ಕುಣಗುತ್ತಿ ಅಂತ ಹೇಳಿದ್ರ ಆ ಊರಿಂದ ಹಿಂಗೆ ಹೋಗತಕ್ಕಂಥ ಇಂಡೈರೆಕ್ಟ್ ಆಗಿ ರಸ್ತೆಗಳನ್ನು ಹೋಗಿದ್ದು ವಾಹನಗಳು ಹೋಗಿದ್ದನ್ನು ನೋಡಿದೀವಿ ಹಲವಾರು ಸಲ. ನೋಡ್ಬೋದು ಇಲ್ಲಿ ನೋಡಿ ಯಾವ ಥರ ಇದೆ. ಇದು ಸಂಪೂರ್ಣವಾಗಿ ರಸ್ತೆಗಳನ್ನೇ ಇಲ್ಲೇ ನೋಡಿ 3 ಫೀಟಿಂದ 4 ಫೀಟ್ ತನಕ ಇದು ಐತಿ, ಯಾವ ಥರ ಇದೆ ನೋಡಿ. ಹಾಗೆ ನೋಡ್ಬೋದು ಇಲ್ಲಿ.
ಪ್ರಿಯ ವೀಕ್ಷಕರೇ, ಇವತ್ತು ರಾಜ್ಯ ಸರ್ಕಾರ ಏನಪ್ಪಾ ಅಂತಂದ್ರೆ ಕೇವಲ ಈ ಉಚಿತವಾದಂಥ ಇದು ಕೊಡೋದ್ರಿಂದ ಈ ಅಕ್ಕಿ ಅನ್ನ ಭಾಗ್ಯ ಇರ್ಬೋದು, ಅಥವಾ ಈ 2000 ಪ್ರತಿಯೊಬ್ಬನಿಗೆ ಭಾಗ್ಯಲಕ್ಷ್ಮಿ, ಭಾಗ್ಯಲಕ್ಷ್ಮಿ ಇರ್ಬೋದು, ಅಥವಾ ಇನ್ನಿತರ ಬಸ್ ಮಹಿಳೆಯರಿಗೆ ಉಚಿತ ಪ್ರಯಾಣ ಇರ್ಬೋದು, ಅವೆಲ್ಲ ಫ್ರೀ ಕೊಡೋದ್ರಲ್ಲಿ ಸರ್ಕಾರ ತುಂಬ ಬ್ಯುಸಿಯಾಗಿಬಿಟ್ಟದ ಅಂತ ಅನ್ನಿಸ್ತದೆ. ಇತ್ತ ಕಡೆ ಆ ಉಚಿತ ಕೊಡೋದ್ರಲ್ಲಿ ಸರ್ಕಾರ ಮುಳುಗಿ ಹೋಗ್ಬಿಟ್ಟದ. ಇವತ್ತು ಉಚಿತ ತೊಗೊಂಡು ಏನು ಮಾಡ್ಬೇಕಾಗ್ಯದ? ಇಂಥ ರಸ್ತೆಗಳನ್ನೇ ಜೀವಗಳನ್ನೇ ತೆಗಿ ಹೊತ್ನಾಗ ಆ ಪುಕ್ಕಟೆ ನೀವೇ ಇರದೇ ಇದ್ರೆ, ಇವತ್ತು ನಿಮ್ಮ ಜೀವನೇ ಇರ್ಲಿಕ್ಕತ್ತಂದ್ರೆ ಆ ಉಚಿತ ಬರ್ತಕ್ಕಂಥ ಸರ್ಕಾರದಿಂದ ಉಚಿತ ಬರ್ತಕ್ಕಂಥದ್ದು ನೀವು ತೆಗೆದುಕೊಂಡಾದ್ರೆ ಏನು ಮಾಡೋರು? ನೀವು ಈ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಅಚಾನಕವಾಗಿ ಇಲ್ಲಿ ಪ್ರತಿಯೊಬ್ಬರು ಅಂತೂ ಹಳ್ಳಿಯಿಂದ ತಿರುಗಾಡೋರು ಎಲ್ಲ ಯಾರು ಬೈಕ್ ಮೇಲೆ ಬೈಕ್ ಸವಾರರು ಈ ಹೆಲ್ಮೆಟನ್ನು ಹಾಕಿಕೊಂಡೇ ಹೋಗೋದಿಲ್ಲ. ಎಲ್ಲ ರೈತ ಜನಗಳು ಇಲ್ಲಿ ವಾಹನ ಸವಾರರು ಕೇವಲ ಹೆಲ್ಮೆಟ್ ಇಲ್ಲದೆ ತಿರುಗಾಡ್ತಿರ್ತಾರೆ. ಎಲ್ಲ ಪ್ರತಿಯೊಬ್ಬರು ನೋಡ್ಬೋದು. ಆ ಸಿಚುವೇಶನ್ ಐತಿ. ಆದ್ರೆ ಆ ಸಿಚುವೇಶನಲ್ಲಿ ಎಲ್ಲ ಹಲವಾರು ಗಾಡಿಗಳು ಅನ್ನೋ ತಮ್ಮ ಸ್ಲಿಪ್ ಆಗಿ ಸ್ಕಿಡ್ ಆಗಿ ಬಿದ್ದು ಎಷ್ಟೋ ಪ್ರಾಣಗಳನ್ನು ಕಳ್ಕೊಂಡು ಕೈಕಾಲು ಮುರ್ಕೊಂಡು ಇದು ಬೇಕ್ರೆ ನಿಮಗೆ? ಇದು ನೀವು ಕೇವಲ ಸರ್ಕಾರ ಉಚಿತ ಉಚಿತ ಅನ್ಕೋತ ಇದರ ಉಚಿತ ಜೊತೆಗೆ ಇಲ್ಲಿರ್ತಕ್ಕಂಥ ಜನಗಳ ಏನಪ್ಪ, ಜನಗಳು ಓಡಾಡೋದಕ್ಕೆ ರಸ್ತೆ ಹಾಗೂ ನೀರು, ಹಾಗೆ ಜನಗಳಿಗೆ ಈ ಇದರ ವಾಹನ ಸೌಕರ್ಯ ಆಗುವಂಥ ಎಲ್ಲ ಇದು ಆದಂಥ ಎಷ್ಟು ವಾಹನಗಳು ಬಸ್ ನಿಲ್ದಾಣ, ಆಮೇಲೆ ಶಿಕ್ಷಣಕ್ಕಾಗಿ ಒಳ್ಳೆ ಶಿಕ್ಷಣ ಅವೆಲ್ಲ ಕೊಟ್ರೆ ಜನಗಳು ಖುಷಿ ಪಡ್ತಾರೆ. ನೀವು ಕೇವಲ ಉಚಿತ ಉಚಿತ ಕೊಟ್ಟು ಉಚಿತ ಕೊಡುವುದರಿಂದ ಎಷ್ಟೋ ಪ್ರತಿದಿನ ಈಗ ನೋಡ್ಬೋದು ವೀಕ್ಷಕರೇ, ಪ್ರತಿದಿನನೂ ಎಷ್ಟಪ್ಪ ಅಂತಂದ್ರ ಒಂದು ಜಿಲ್ಲೆಯಲ್ಲಿ ಈ ಉಚಿತ ಕೊಡೋದ್ರಿಂದ ಎಲ್ಲ ಅಭಿವೃದ್ಧಿ ಕೆಲಸಗಳು ಸಂಪೂರ್ಣ ನಿಂತು ಹೋಗ್ಬಿಟ್ಟವ. ಇವತ್ತು ಪ್ರತಿದಿನನೂ ಒಂದು ಜಿಲ್ಲೆಯಲ್ಲಿ ಅಲ್ಲಿ ಎಷ್ಟು ಆಕ್ಸಿಡೆಂಟ್ ಏನು ಏನಿಲ್ಲ ಅಂದ್ರೆ ಒಂದು ಜಿಲ್ಲೆಯಲ್ಲಿ 100 800 ಆಕ್ಸಿಡೆಂಟ್ ಆಗಿ 200 200 ಪ್ರಾಣಗಳು ಕಳ್ಕೊತಾವ. ನೀವು ಏನಿಲ್ಲ ಅಂದ್ರೂ ಒಂದು ಜಿಲ್ಲೆಯಲ್ಲಿ 1000 2000 ಆಕ್ಸಿಡೆಂಟ್ ಆಗ್ತದವ. ಯಾಕೆ ಕಾರಣ ಅಂದ್ರೆ ಹಳ್ಳಿಗಳಲ್ಲಿ ಪೂರ್ತಿಯಾಗಿ ಸಂಪೂರ್ಣ ರಸ್ತೆಗಳನ್ನೇ ಕೊಚ್ಚಿ ಹೋಗ್ಬಿಟ್ಟವ. ಎಲ್ಲಿನೂ ರಸ್ತೆಗಳನ್ನೇ ಇಲ್ಲೇ ಇಲ್ಲ, ಉಳ್ದೇ ಇಲ್ಲ. ಎಷ್ಟಪ್ಪ ಅಂದ್ರೆ ಈ ಸರ್ಕಾರ ಬರೋಕ್ಕಿಂತ ಮುಂಚೆ ಏನು ರಸ್ತೆ ಇದಾವೋ ಅವೇ ರಸ್ತೆ. ಆ ಬಂದ ರಸ್ತೆಗಳು ಇವು ಅದಕ್ಕಿಂತ ಪೂರ್ವದಲ್ಲಿ ಈ ರಸ್ತೆಗಳು ಏನು ಈ ಮಾಡಿರ್ತಕ್ಕಂಥ ಕಾಂಟ್ರಾಕ್ಟರ್ ಹಿಡಿದು ಕೆಲಸ ಮಾಡ್ತಕ್ಕಂಥ ಮುಂಚೆ ಪೂರ್ವದಲ್ಲಿ ಮಾಡ್ತಕ್ಕಂಥ ರಸ್ತೆಗಳು ಸಂಪೂರ್ಣ ಅದನ್ನು ಕಳಪೆ ಮಟ್ಟದ ಇರ್ತದ. ಅದು ಕೇವಲ ಒಂದು 2-3 ವರ್ಷ ಅಷ್ಟೇ ಬರ್ತಿರ್ತದ. 2-3 ವರ್ಷ ಆದ ನಂತರ ಆ ರಸ್ತೆಗಳನ್ನೇ ಇರೋಲ್ಲ. ನೋಡ್ರಿ, ಆ ಟ್ರ್ಯಾಕ್ಟರ್ಗಳನ್ನು ಮ್ಯಾಗ ಯಾವ ಥರ ಬರ್ತಾ ಇದೆ ನೋಡ್ರಿ. ಆ ಆ ಗಾಲಿಗಳು, ಕಬ್ಬಿನ ಗಾಲಿಗಳು ಪೂರ್ತಿ ಮುಂಭಾಗದಲ್ಲಿ ಎದ್ದು ನಿಂತು, ಆ ತೆಗ್ಗ ಕುಂಟಿಂದ ಮುಂಭಾಗದಿಂದ ಪೂರ್ತಿ ಮೇಲೆ ಒಂದು 2 ಫೀಟ್ ಎಲ್ಲ ಎತ್ತರ ಬರ್ತದಲ್ಲ. ಇದು ಈ ರೈತರಿಗೂ ತೊಂದರೆ, ಡ್ರೈವರಿಗೂ ತೊಂದರೆ, ಇಲ್ಲಿ ಪಕ್ಕದಲ್ಲಿ ಹೋಗ್ತಕ್ಕಂಥ ಸಾರಿಗರು ಪ್ರಯಾಣಿಕರಿಗೂ ಸಿಕ್ಕಾಪಟ್ಟೆ ತೊಂದರೆ. ಅದ್ರ ಜೊತೆಗೆ ಏನಪ್ಪ ಅಂದ್ರೆ ಪಕ್ಕದಲ್ಲಿ ಹೋಗೋರು ಅವ್ರ ಪ್ರಾಣ ತಗೊಂಡು ಉಳಿತದಲ್ಲ ಅಂತಕ್ಕಂಥ ಆಸೆ ಇರ್ತದೆ. ಆ ಕಾರಣದಿಂದ ನೋಡಿ, ನೋಡ್ಬೋದು ಇಲ್ಲಿ ಯಾವ ಥರ ಇಲ್ಲಿ ಯಾವ ಥರ ಹೋಗ್ತಾರೆ ಟ್ರ್ಯಾಕ್ಟರ್ಗಳು. ಎಲ್ಲ ಟ್ರ್ಯಾಕ್ಟರ್ ಗಾಡಿಗಳನ್ನೇ ಮೇಲ್ಗಡೆ ಎತ್ಕೊಂಡು ಹೋಗ್ತಾ ಇದ್ದಾರೆ. ಆ ಸಮಯದಲ್ಲಿ ಯಾವ ವಾಹನಗಳಿಗೆ ಬಿದ್ದು ಅಥವಾ ಯಾವ ಒಳಗಿರ್ತಕ್ಕಂಥ ಯಾರಿಗೆ ಹೋಗಿ ಬೀಳ್ತದೋ ಅದು ಗೊತ್ತಾಗಲ್ಲ. ಅದನ್ನು ಸರ್ಕಾರದವರು ಜರ ಗಮನ ಹರಿಸಿ ನೋಡ್ಬೋದು, ಯಾವ ಥರ ಯಾವ ಗಾಲಿಗಳನ್ನು ಯಾವ ಥರ ನೆಲ ಬಿಟ್ಟು ನೆಲದಿಂದ ಯಾವ ಥರ ಹೇಳ್ತಾ ಇದ್ದಾರೆ ನೋಡಿ ಇಲ್ಲಿ. ನೋಡಿ, ನೋಡಿ, ಎಲ್ಲ ಗಾಲಿಗಳು ಯಾವ ಥರ ಮೇಲ್ಗಡೆ ಇದಾವ, ಆ ಥರ ಎಲ್ಲ ಬರ್ತಾ ಇದೆ ನೋಡಿ. ಇದೆಲ್ಲ ಸಂಪೂರ್ಣವಾಗಿ ಎಲ್ಲ ಇದಕ್ಕೆ ಸ್ವಲ್ಪ ಗಮನ ಏನಾದರೂ ಮುಂದಿನ ಪರಿಸ್ಥಿತಿ ಒಳಗೆ, ಮುಂದಿನ ಸಮಯದಲ್ಲಿ ಏನಾಗಿದೆ, ಏನೋ ಒಂದು ಸ್ವಲ್ಪ ಗಟ್ಟಾರ ಆಗಲಿ ಅಥವಾ ಕೆರೆಯರ ಆಗಲಿ, ಎಲ್ಲೇ ಸ್ವಲ್ಪ ಅಲ್ಲೆಲ್ಲ ಅದನ್ನು ರಸ್ತೆಗಳನ್ನು, ವಾಹನಗಳನ್ನು ತಿರುಗಾಡೋದಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಕೇಳಿ.